ಹಿಂದ್ ಎಲ್ಲ ನನ್ನ ಬಿ ಎಸ್ ಎಫ್ ಎಸ್ಪಿರೆಂಟ್ಸಿಗೆ. ಆ B S F border security ಫೋರ್ಸ್ನಲ್ಲಿ ಮೂರು ಸಾವಿರದ ಐದುನೂರ ಎಂಬತ್ತೆಂಟು ಟ್ರೇಡ್ಸ್ಮನ್ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದರು. ಸೊ ಈ ಹುದ್ದೆಗಳಿಗೆ ಪ್ರತಿಯೊಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸಿದ್ರಿ. ಸರ್, ಇದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದೀವಿ. ಸೊ ನೆಕ್ಸ್ಟ್ ನಮಗೆ ಯಾವುದಕ್ಕೋಸ್ಕರ ಯಾವುದರಲ್ಲಿ ಟ್ರೇಡ್ ಟೆಸ್ಟ್ ಇರ್ತೈತಿ, ಯಾವುದರಲ್ಲಿ ಟ್ರೇಡ್ ಟೆಸ್ಟ್ ಇರೋದಿಲ್ಲ, ಸೊ ಅದ್ರ ಚೂರು ಒಂದು ಚೂರು ಇನ್ಫಾರ್ಮೇಷನನ್ನು ಕೊಡಿ ಸರ್. ನೆಕ್ಸ್ಟ್ ಇದ್ರ ಎಕ್ಸಾಮನ್ನು ಯಾವಾಗ, ಸಾರಿ ಫಿಸಿಕಲನ್ನು ಯಾವಾಗ ಕಂಡಕ್ಟ್ ಮಾಡ್ಬೋದು, ಎಕ್ಸಾಮ್ ಸಿಲೆಬಸ್ ಏನಿರ್ತದ, ಸೊ ನಾವು ಏನನ್ನ ಸ್ಟಡಿ ಮಾಡ್ಕೊಳ್ಬೇಕು. ಓಕೆ, ಆ ಬುಕ್ ಸ್ಟಡಿ ಮಾಡಿದರೆ ಮಾತ್ರ ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದಾ? ಸೊ ಯಾವ ಥರ ನೀವು ಸ್ಟಡಿ ಮಾಡಿದರೆ ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು, ಸೊ ಯಾವ ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮ್ ಇರ್ತದ, ಸೊ ಹೈಟ್ ಎಷ್ಟು ಬೇಕಾಗುತ್ತಾ, ಫಿಸಿಕಲ್ ಏನು ಬೇಕಾಗುತ್ತೆ ಅಂತ ಹೇಳ್ಕೇಸಿಂದ ಸೊ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಈ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಆ ಎಷ್ಟೋ ವಿದ್ಯಾರ್ಥಿಗಳಿಗೆ ಏನು ಅನಿಸ್ತಾ ಇದೆ ಅಂತಂದ್ರೆ, ಸರ್ ನಮ್ಗೆ ಅಷ್ಟು ಕನ್ಫ್ಯೂಷನ್ ಆಗ್ತಾ ಇದೆ, ಇದೊಂದು ವಿಡಿಯೋ ಲೆಂದಿ ಆದ್ರೂ ಪರವಾಗಿಲ್ಲ, ಸೊ ವಿಡಿಯೋ ಲೇಟ್ ಆದ್ರೂ ಪರವಾಗಿಲ್ಲ, ಸೊ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಇದರಲ್ಲಿ ನೀಡ್ಬೇಕಂತ ಹೇಳ್ಕೇಸಿಂದ ಸೊ ನನ್ನ ಇಚ್ಛೆ ಇದೆ. ಸೊ ಒಂಚೂರು ಲೇಟ್ ಆದ್ರೂ ವಿಡಿಯೋ ಒಂದು ಸ್ವಲ್ಪ ಲೆಂದಿ ಆದ್ರೂ ಕೂಡ ಯಾರು ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ವಿಡಿಯೋನ ಕಂಟೆಂಟ್ ಬಹಳಷ್ಟು ಇಂಪಾರ್ಟೆಂಟ್ ಇದೆ ಇದರಲ್ಲಿ, ಆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಆ ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ, ಸೊ ಇದೇ ಮೊದಲ ಬಾರಿಗೆ ವಿಸಿಟ್ ಕೊಟ್ಟಿದ್ರೆ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ನಲ್ಲಿ ಗಡಿ ಭದ್ರತಾ ಪಡೆಯಲ್ಲಿ ಮೂರು ಸಾವಿರದ ಐದುನೂರ ಎಂಬತ್ತೆಂಟು ಹುದ್ದೆಗಳನ್ನ ಕರ್ನಾಟಕದವರಿಗೆ ಕೂಡ ಅದರಲ್ಲಿ ಅವಕಾಶ ಇತ್ತು. ಸೊ ಇದು ಬಂದ್ಬಿಟ್ಟು ಸ್ಟೇಟ್ ವೈಸ್ ಕಟ್ಟಪ್ ಇರ್ತೈತಿ. ಅಂದ್ರೆ ನಮ್ಮ ಕರ್ನಾಟಕ ಜಿಲ್ಲೆದವರಿಗೆ ಆ ಸ್ಟೇಟ್ನ ಸಾರಿ ಸ್ಟೇಟ್ನವರಿಗೆ ಕಟ್ಟಪ್ ಬೇರೆ ಇರ್ತದ, ರಾಜಸ್ಥಾನ್, ಯು ಪಿ, ಬಿಹಾರ್ ಅವ್ರಿಗೆ ಕಟ್ಟಪ್ ಬೇರೆ ಇರ್ತದ. ಈ ತರ ಇದೊಂದು ಒಳ್ಳೆಯ ಅವಕಾಶ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ಕಾಲ್ಫಾರ್ಮ್ ಆಗಿ ಜಾಯ್ನ್ ಆಗಿದಾರ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಹುದ್ದೆಯನ್ನ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಸೊ ನನ್ನ ಪ್ರಕಾರ ಬಹಳಷ್ಟು ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ. ಮೂರು ಸಾವಿರದ ಐದುನೂರ ಅಂತಂದ್ರೆ ಅದು ಕಡಿಮೆ ವೇಕೆನ್ಸಿ ಅಲ್ಲ. ಸೊ ಇದರಲ್ಲಿ ಪುರುಷ ಮತ್ತು ಮಹಿಳೆಯರಿಗೆ ಇಬ್ಬರಿಗೆ ಕೂಡ ಅವಕಾಶ ಇತ್ತು. ಆಲ್ಮೋಸ್ಟ್ ಆಲ್ ಅಪ್ಲಿಕೇಶನ್ ಕೂಡ ಪ್ರತಿಯೊಬ್ಬರು ಕೂಡ ಹಾಕೊಂಡಿದ್ದೀರಾ ಅಂತ ಅನ್ಕೊಳ್ತಾ ಇದೀನಿ. ಕೇವಲ ಹತ್ತನೆಯ ತರಗತಿ ಪಾಸ್ ಆದವರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಿತ್ತು. ಆ ಅದರ ಜೊತೆಗೆ ಇನ್ನೊಂದಿಷ್ಟು ಸರ್ಟಿಫಿಕೇಟ್ ಅನ್ನ N S Q F certificate ಬೇಕಾಗಿತ್ತು. ಆ ಟ್ರೇಡ್ಗಳನ್ನ ಸರ್ಟಿಫಿಕೇಟ್ ತಗೊಂಡು ಒಂದಿಷ್ಟು ಜನಗಳು ಕೂಡ ಅರ್ಜಿಗಳನ್ನ ಸಲ್ಲಿಸಿದಿರಿ. ಆ ಇನ್ನುಳಿದಿರ್ತಕ್ಕಂಥ ಬೇರೆ ಬೇರೆ ಟ್ರೇಡ್ಗಳಿಗೂ ಕೂಡ ಅರ್ಜಿಗಳನ್ನ ಹಾಕೊಂಡಿದ್ದೀರಿ. ಸೊ ಅದ್ರದ್ದು ಪ್ರಿಪರೇಷನ್ ಅನ್ನ ಯಾವ ತರ ಮಾಡ್ಕೊಳ್ಬೇಕು, ಈ ಸರಿ ನೀವು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ವರದಿಯನ್ನು ಹಾಕೊಳ್ಬೇಕಂತಂದ್ರೆ ಯಾವ ತರ ನೀವು ತಯಾರಿಯನ್ನ ನಡೆಸಬೇಕು ಅನ್ನೋದು ಕೂಡ ನಾನು ಪ್ರತಿ ಒಂದು ಡೀಟೇಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಈ ಹುದ್ದೆಗೆ ಯಾರು ಅರ್ಜಿಯನ್ನ ಸಲ್ಲಿಸಿದಿಲ್ಲ, ಸೊ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಅನ್ನ ಮಾಡಿ, ಸರ್ ನಾನು ಈ ಟ್ರೇಡಿಗೆ ಅರ್ಜಿಯನ್ನ ಸಲ್ಲಿಸಿದ್ದೀನಿ, ಯಾವ ಕಾರಣಕ್ಕೋಸ್ಕರ ನಾನು ಕಮೆಂಟ್ ಅನ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಯಾವ ಟ್ರೇಡಿಗೆ ಎಷ್ಟು ಜನ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ, ಸೊ ನಾನು ಹೇಳೋದಲ್ಲ, ನಿಮ್ಮ ಕಮೆಂಟ್ಗಳನ್ನೇ ಹೇಳ್ತಾವೆ.
ಓಕೆ, ಇಷ್ಟು ಟ್ರೇಡ್ಗಳಿಗೆ ಇಷ್ಟು ಜನ ಅರ್ಜಿಗಳನ್ನ ಸಲ್ಲಿಸಿದಾರ, ಕಾಂಪಿಟೇಷನ್ ಇಷ್ಟಿದೆ, ನಾನು ಈ ಸರಿ ಇಷ್ಟು ಚೆನ್ನಾಗಿ ಸ್ಟಡಿ ಮಾಡಬೇಕು ಅನ್ನೋದು ಕೂಡ. ಸೊ ಇಲ್ಲಿ ಬಂದ್ಬಿಟ್ಟು ಟ್ರೇಡ್ ಕುಕ್ಕು ಮತ್ತು ವಾಟರ್ ಕ್ಯಾರಿಯರು ವೇಟರ್ ಅಂತ ಹೇಳ್ಕೇಶಿಂದ ಹತ್ತನೇ ತರಗತಿ ಮುಗಿದಿರ್ಬೇಕಾಗಿತ್ತ. ಇದರ ಜೊತೆಗೆ food production kitchen service kitchen courses from N S D C or register, ಅಂದ್ರೆ ಯಾವ್ದಾದ್ರು ಎನ್ ಎಸ್ ಡಿ ಸಿ ಅಂತ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥದ್ದು N S Q F certificate ಅನ್ನ ತಗೊಳ್ಬೇಕಾಗಿತ್ತು. ನೆಕ್ಸ್ಟ್ ಅದರ ಜೊತೆಗೆ carpenter, plumber, painter, electrician, pump operator ಈ ಹುದ್ದೆಗಳಿಂದ ಹತ್ತನೇ ತರಗತಿ ಮುಗಿದಿರ್ಬೇಕಾಗಿತ್ತ. ಎರಡು ವರ್ಷ ಎಕ್ಸ್ಪೀರಿಯನ್ಸ್, ಎರಡು ವರ್ಷ I T I ಮುಗಿದಿರ್ಬೇಕು. ಅದರ ಜೊತೆಗೆ ಒಂದು ವರ್ಷ ಯಾವುದು I T I vocational course ಅನ್ನ ಮುಗಿದವರಿಗೆ ಮಾತ್ರ ಅವಕಾಶ ಇತ್ತು. ಅದರ ಜೊತೆಗೆ ಮತ್ತು ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೂಡ ಇದಕ್ಕೆ ಬೇಕಾಗಿತ್ತು. ಸರ್, ಜಸ್ಟ್ ಟೆಂತ್ ಪಾಸ್ ಆದವರಿಗೆ ಯಾವ ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದ್ರು? ಜಸ್ಟ್ ಟೆಂತ್ ಪಾಸ್ ಆದವರಿಗೆ trades of cobbler, tailor, washerman, barber, sweeper, coxie, ಸೈ. ಸೊ ಇದು ಬಂದ್ಬಿಟ್ಟು ಹತ್ತನೇ ತರಗತಿ ಮುಗಿದಿರ್ಬೇಕು. ಜಸ್ಟ್ ಆ ಟ್ರೇಡ್ ಬಗ್ಗೆ ನಿಮ್ಗೆ ನಾಲೆಜ್ ಇರಬೇಕು, ಆ ಟ್ರೇಡ್ ಬಗ್ಗೆ ನಿಮ್ಗೆ ನಾಲೆಜ್ ಇರಬೇಕಾಗತ್ತೆ. ನಿಮಗೆ ಮಾತ್ರ ಈ ಟ್ರೇಡ್ ಟೆಸ್ಟ್ ಅನ್ನ ಕಂಡಕ್ಟ್ ಅನ್ನ ಮಾಡ್ತಾರೆ ಈ ಸರಿ. ಓಕೆ, ಇಲ್ಲಿ ಬಂದ್ಬಿಟ್ಟು ವೇಕೆನ್ಸೀಸ್ಗಳು ಎಷ್ಟು ಅದಾವಪ್ಪ ಅಂದರೆ, ಸೊ ಬಾಯ್ಸಿಗೆ ಬಂದ್ಬಿಟ್ಟು ಮೂರು ಸಾವಿರದ ನಾಲ್ಕುನೂರ ಆರು ಹುದ್ದೆಗಳು. ಎಷ್ಟು? ಮೂರು ಸಾವಿರದ ನಾಲ್ಕುನೂರ ಆರು ಹುದ್ದೆಗಳು. ಹೈಯೆಸ್ಟ್ ಇರ್ತಕ್ಕಂಥದ್ದು ಕುಕ್ಕು ವೇಕೆನ್ಸೀಸ್ಗಳಿದಾವು. ನೆಕ್ಸ್ಟ್ ಬಂದ್ಬಿಟ್ಟು ಸ್ವೀಪರ್ ಅಂತ ಇದಾವು. ನೆಕ್ಸ್ಟ್ ಅದರ ಜೊತೆಗೆ ವಾಟರ್ ಕೆರಿಯರ್ಗೆ ಹೈಯೆಸ್ಟ್ ಇರ್ತಕ್ಕಂಥ ವೇಕೆನ್ಸೀಸ್ಗಳಿದಾವು. ಸರ್, ಇನ್ನು ಉಳಿದಿರ್ತಕ್ಕಂಥ ಸ್ವೀಪರ್ಗೆ ಎಷ್ಟಿದಾವು? ಸ್ವೀಪರ್ಗೆ ಆರ್ನೂರ ಐವತ್ತಾರು ಇದಾವು. ಅದರ ಜೊತೆಗೆ ವಾಷರ್ ಮ್ಯಾನ್ ಆಯ್ತು, ವಾಟರ್ ಕ್ಯಾರಿಯರ್ ಆಯ್ತು, ಕೋಜಿ ಮೂರು ಇದಾವು. Next pump operator, electrician, plumber, ಟೇಲರಿಗೆ ಹದಿಮೂರು ಇದಾವು, ಕಾಬ್ಲರು ಅರವತ್ತೈದು. ಸೊ ಈ ತರದ ಪೋಸ್ಟ್ಗಳಿದಾವು. ನಿಮಗೆ ಬೇಕಾಗಿರೋದು ಒಂದೇ ಒಂದು ಪೋಸ್ಟು. ಆ ಒಂದೇ ಒಂದು ಪೋಸ್ಟ್ಗೆ ನೀವು ಟಾರ್ಗೆಟ್ ಮಾಡಿದ್ರೆ ಪಕ್ಕಾ ಈ ಸರಿ ಜಾಬನ್ನು ತಗೋತೀರಾ. ಮಹಿಳೆಯರಿಗೆ ಬಂದ್ಬಿಟ್ಟು ಒಂದು ನೂರ ಎಂಬತ್ತೆರಡು ವೇಕೆನ್ಸಿಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಎಷ್ಟು? ಒಂದು ನೂರ ಎಂಬತ್ತೆರಡು ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಸರ್, ಇದಕ್ಕೆ ಹೈಟ್ ಏನಿರ್ತದ? ಸೊ ಹೈಟು ಮತ್ತು ಟ್ರೇಡ್ ಬಗ್ಗೆ ಒಂಚೂರು ನಾಲೆಜ್ ಅನ್ನ ಕೊಡಿ. ಕಾಬ್ಲರ್ ಬಂದ್ಬಿಟ್ಟು ಪಾಲಿಶ್, ಶೂಸ್ ಏನಿರ್ತಲ್ಲ ಅದನ್ನ ಪಾಲಿಶ್ ಮಾಡಕ್ ಬರಬೇಕು. ಯಾವ ತರ ಟೂಲ್ಸ್ ಅನ್ನ ಯೂಸ್ ಮಾಡಬೇಕು, ಶೂಸ್ ಅನ್ನ ಕ್ಲೀನಿಂಗ್ ಮಾಡುವಾಗ ನೀವು ಶೂಸ್ಗಳನ್ನ ಆ ಟೂಲ್ಸ್ಗಳನ್ನ ಯಾವ ತರ ಸಿಸ್ಟಮೆಟಿಕ್ ಆಗಿ ಇಟ್ಕೊಳ್ತೀರಿ, ಸೊ ಯಾವ ತರ ಆ ಸೊ ಆ ಟೂಲ್ಸ್ ಅನ್ನ ಯಾವ ತರ ಪಿಕಪ್ ಹಿಡ್ಕೊಳ್ಳೋದು. ನೆಕ್ಸ್ಟ್ ನೀವು ಅನ್ನೆಸೆಸರಿ ಹಿಡಿದು ಆ ಶೂಸ್ ಮಾಡಬೇಕಾದ್ರೂ ಒಂದಿಷ್ಟು ರೂಲ್ಸ್ಗಳಿದಾವೆ, ಆ ರೂಲ್ಸ್ಗಳನ್ನ ಫಾಲೋ ಮಾಡಿ ಶೂಸ್ ಅನ್ನ ಕ್ಲೀನ್ ಮಾಡೋ ಮತ್ತು ಪಾಲಿಶ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕಟ್ ಲೆದರ್, ಲೆದರ್ ಕೊಟ್ಟಿರ್ತಾರಲ್ಲಿ ಲೆದರ್ ಅನ್ನ ಯಾವ ತರ ನೀ ಕಟ್ ಮಾಡ್ತಿ, ನೆಕ್ಸ್ಟ್ ಯಾವ ತರ ಸ್ಟಿಚ್ ಮಾಡ್ತಿ ಅದನ್ನ ನಿನಗ ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಟೇಲರ್ ಬಂದ್ಬಿಟ್ಟು ಟೇಕ್ ಬಾಡಿ ಮೆಜರ್ಮೆಂಟ್ಸ್. ಓಕೆ, ಟೇಲರ್ದಲ್ಲಿ ನೀವು ಯಾವ ತರ ಬಾಡಿ ಮೆಜರ್ಮೆಂಟ್, ಈಗ ಒಬ್ಬನ ಮನುಷ್ಯನ ನಿಂದ್ರಿಸ್ತಾರ ಅವನನ್ನ ಯಾವ ತರ ಮೆಜರ್ಮೆಂಟ್ ತಗೋತೀಯ ಡ್ರೆಸ್ಸಿಗೆ ಮತ್ತು ಪ್ಯಾಂಟು ಶರ್ಟ್ ಅನ್ನ ಹೊಲಿಬೇಕಾಗಿದ್ರೆ ಫಸ್ಟ್ಗೆ ಎಲ್ಲಿಂದ ಮೆಜರ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ? ಫಸ್ಟ್ಗೆ ಸ್ಟಾರ್ಟ್ ಅಪ್ಪು, ನೆಕ್ಸ್ಟು ಲೆಂತು, ನೆಕ್ಸ್ಟ್ ಅದೇ ತರನಾಗಿ ಟ್ರಂಕ್ದ ನಿಮ್ದು ಸೈಜು, ಇದೆಲ್ಲನೂ ಕೂಡ ಲೆಗ್ ಸೈಜು ಮತ್ತು ಅದೇ ತರನಾಗಿ ಆ ತೋಳು, ಈ ಎಲ್ಲ ಸೈಜ್ಗಳನ್ನ ತಗೊಳ್ಬೇಕಾದ್ರೆ ಸೊ ಸ್ಟಾರ್ಟಿಂಗ್ ಇಂತ್ರ ಎಲ್ಲಿಂತ್ರ ತಗೊಳ್ತೀಯ ಅನ್ನೋದು ಕೂಡ ಆ ಪಾಯಿಂಟ್ ಅನ್ನ ಚೆಕ್ ಮಾಡ್ತಾರೆ. ಸೊ ಇಂಪಾರ್ಟೆಂಟ್ ಆಗಿ ನನ್ನ ರಿಕ್ವೆಸ್ಟ್ ಏನಂತಂದ್ರೆ, ನೀವೇನಾದ್ರೂ ಟೈಲರು ಈ ತರದ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ್ರೆ ವರ್ಕ್ ಎಲ್ಲಿ ಮಾಡ್ತಿರ್ತಾರಲ್ಲ ಅವ್ರ ಹತ್ರ ಒಂದು ಟೂ ಡೇಸ್ ಮಾತ್ರ ಹೋಗಿ ಹೋಗಿ ಅಂದ್ರೆ ನಾಲೆಜ್ ಅನ್ನ ತಗೊಳ್ಳಿ. ಯಾವ ತರ ನೀವು ಒಂದ್ಸಾರಿ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಕೊಂಡ್ರೆ ಬೆಟರು. ಓಕೆ, ವಾಸರ್ ಟೇಲರ್ದು. Next cut cloth stitch uniforms. Okay, ಯಾವ ತರ ಕಟ್ಟಿಂಗ್ ಮಾಡ್ತೀಯಾ ಕ್ಲಾತ್ಗಳನ್ನ. ನೆಕ್ಸ್ಟ್ ಅದರ ಜೊತೆಗೆ ಆ ಇನ್ನು ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ವಾಸರ್ಮೆನ್. ವಾಸರ್ಮೆನ್ಗೆ ಏನಿರ್ತಪ್ಪ ಅಂತಂದ್ರೆ ಅರಬೆಯನ್ನ ತೊಳೆದು ವಾಷಿಂಗ್ ಯಾವ ತರ ಮಾಡ್ತೀಯಾ, ಕ್ಲಾತ್ ಅನ್ನ ಯಾವ ತರ ವಾಷಿಂಗ್ ಮಾಡ್ತೀಯಾ. ಸೊ ಮೊದಲಿಗೆ ಬಕೆಟ್ನಲ್ಲಿ ನೀರಿಟ್ಕೊಂಡು ನೆಕ್ಸ್ಟ್ ಅದೇ ತರನಾಗಿ ಅದು ಪೌಡರ್ ಸಾಬೂನ್ ಪೌಡರ್ ಅನ್ನ ಹಾಕಿ ಸೊ ಅದನ್ನ ಆ ಪೂರ ನೀರಾಗ ಅಲ್ಲಾಡ್ಸಿ ಆಮೇಲೆ ಡ್ರೆಸ್ ಹಾಕ್ತೀಯಾ, ಅಥವಾ ಅಕಸ್ಮಾತ್ ಫಸ್ಟೇ ಡ್ರೆಸ್ ಹಾಕಿಬಿಟ್ಟು ಆಮೇಲೆ ನೀರ್ ಹಾಕಿ ಆಮೇಲೆ ಈ ತರ ನಿನ್ನ ಪ್ರತಿಯೊಂದು ಪಾಯಿಂಟ್ ಅನ್ನ ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಅದರ ಜೊತೆಗೆ ಐರನ್ ಕಾಕಿ ನೀ ಡ್ರೆಸ್ ಅನ್ನ ಯಾವ ತರ ಐರನ್ ಮಾಡ್ತೀಯಾ. ಸೊ ಐರನ್ ಮಾಡಿದಾಗ ಇಲ್ಲಿ ಫ್ರಂಟ್ ಆಯ್ತು ಲೆಫ್ಟ್ ಆಯ್ತು, ಅದೇನ ರೂಲ್ಸ್ ಪ್ರಕಾರ ಇಲ್ಲೆಲ್ಲ ಗೆರಿ ಇದೇ ಸೈ ಇದೇ ಸೈಡೇ ಬರಬೇಕು, ಆ ತರ ಎಲ್ಲ ಪಾಯಿಂಟ್ಗಳನ್ನ ಚೆಕ್ ಮಾಡ್ಕೊಳ್ತಾರೆ ಐರನ್ ಮಾಡ್ಬೇಕಾಗಿದ್ರೆ. ಸೊ ನೀವು ಐರನ್ ಅನ್ನ ಐರನ್ ಇರ್ತಕ್ಕಂಥ ಅಂಗಡಿಗಳಲ್ಲಿ ಹೋಗಿ ಒಂದು ಟೂ ಡೇಸ್ ಫಸ್ಟ್ ನಿಂತ್ರ ಎಲ್ಲಿ ಐರನ್ ಮಾಡ್ತಾರ, ಫಸ್ಟ್ ಆ ತೋಳು ಏನಂದು ಕೊಳಪಟ್ಟೆ ಕೊಳಪಟ್ಟೆಯನ್ನ ಇಸ್ತ್ರಿ ಮಾಡ್ತಾರ, ಆ ನಂತರ ತೋಳು, ಈ ತರನ ರೂಲ್ಸ್ ಪ್ರಕಾರನೇ ನೀನು ಆ ಟ್ರೇಡ್ ಟೆಸ್ಟ್ ಅನ್ನ ಮಾಡಿದ್ರೆ ಮಾತ್ರ ಪಾಸ್ ಮಾಡ್ತಾರೆ. Next cotton woollen and T C uniform. Okay, ಈ ತರದ ಕ್ವಶನ್ಸ್ ಗಳನ್ನ ಕೇಳ್ತಾರ, ಒಟ್ಟು ನಿಮ್ಗೆ ಟ್ರೇಡ್ ಟೆಸ್ಟ್ ಕೂಡ ಮಾಡಕ್ ಹಚ್ತಾರ. ನೆಕ್ಸ್ಟ್ ಬಾರ್ಬರ್ ಸರ್ ಕಟ್ಟಿಂಗ್ ಮಾಡೋದು. ಬಾರ್ಬರ್ ಬಂದ್ಬಿಟ್ಟು use hair cutting and sewing tools. ಯಾವ ತರ ಟೂಲ್ಸ್ ಅನ್ನ ಯೂಸ್ ಮಾಡ್ತೀಯಾ ಕತ್ರಿ ಹಿಡಿಬೇಕಾದ್ರೆ, ಸೊ ನಿನ್ನ ಯಾವ ತರ ನೀನ್ ಹಿಡಿದಿದೀಯಾ, ಯಾವ ತರ ಹಿಡಿಬೇಕು, ಹಣಿಗೆಯನ್ನ ಯಾವ ತರ ಹಿಡಿಬೇಕು, ಸೊ ಅಕಸ್ಮಾತ್ ಟ್ರಿಮ್ಮರ್ ಕೊಟ್ರೆ ಯಾವ ತರ ಟ್ರಿಮ್ಮರ್ ಅನ್ನ ಹಿಡಿಬೇಕು, ಸೊ ಅವೆಲ್ಲನೂ ಕೂಡ ಚೆಕ್ ಮಾಡ್ತಾರೆ. ಅದ್ರ ಜೊತೆಗೆ ಒಂದೇನಾದ್ರೂ ಹೇರ್ ಕಟ್ ಅನ್ನ ಮಾಡಾಕ ಸೊ ನಾರ್ಮಲ್ ಆಗಿರ್ತಕ್ಕಂಥದ್ದನ್ನ ಹಚ್ಚಲ್ಲ, ಜಸ್ಟ್ ನಿಮ್ಗೆ ಟೂಲ್ಸ್ ಬಗ್ಗೆ ಮತ್ತು ಯಾವ ತರ ಮಾಡ್ಬೇಕು, ಫಸ್ಟ್ ಯಾವ ತರ ಜಸ್ಟ್ ಕ್ವಶನ್ಸ್ ಅನ್ನ ಕೇಳ್ತಾರೆ. ಸ್ಟಾರ್ಟಿಂಗ್ ಎಲ್ಲಿಂತ್ರ ಯಾವ ತರ ಕಟಿಂಗ್ ಮಾಡ್ಕೊಂಡ್ರೆ ಅದು ಸೇಫ್ ಕುಂದಿರ್ತದ ಏನು ಅಂತ ಹೇಳ್ಕೇಶಂದ, ನೆಕ್ಸ್ಟ್ ಬ್ಲೇಡ್ ಯಾವ ತರ ಹಾಕ್ಬೇಕು, ಅದೆಲ್ಲನೂ ಕೂಡ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ನೀವು ಅನ್ಕೊಳ್ಬಹುದು, ನಿಮ್ಗೆ ಏನೋ ಒಂಥರ ಫೀಲ್ ಆಗ್ತಿರ್ಬೋದು, ಇದೇನಪ್ಪಾ ಇಂಥ ಕೆಲಸ ಎಲ್ಲ ಹಚ್ತಾರ ಅಂತ ಹೇಳ್ಕೇಶಂದ. ಸ್ಯಾಲ್ರಿ ಎಷ್ಟೈತಿ? ನಲ್ವತ್ತು ಸಾವಿರ ಅಬೋವ್ ಸ್ಯಾಲ್ರಿ ಐತಿ. ಓಕೆ, ಸ್ಯಾಲ್ರಿ ಇಂಪಾರ್ಟೆಂಟ್ ಅಲ್ಲ, ದೇಶ ಸೇವೆಯನ್ನ ಮಾಡ್ತಾ ಇದ್ದೀನಿ ಅಂತ ಅನ್ನೋದು ತಿಳ್ಕೊ. ಸ್ಯಾಲ್ರಿ ಯಾವತ್ತೂ ಇಂಪಾರ್ಟೆಂಟ್ ಬರೋದಿಲ್ಲ. ಜಸ್ಟ್ ನೀನು ವರ್ದಿ ಹಾಕೊಂಡಿದ್ದೀಯಲ್ಲ, ಯಾವುದೇ ಕೆಲಸ ಮಾಡು, ಯೂನಿಫಾರ್ಮ್ ಇಂಪಾರ್ಟೆಂಟು. ನೀನು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಏನು ಮಾಡ್ತೀಯಾ ಅಂತ ಯಾರೂ ಕೂಡ ಕೇಳೋದಿಲ್ಲ. ಓಕೆ, ಯೂನಿಫಾರ್ಮ್ ಹಾಕೊಂಡು ಬಂದ್ಮೇಲೆ ಊರಾಗ ಎಲ್ಲರೂ ಕೂಡ ಸೆಲ್ಯೂಟ್ ಹೊಡಿತಾರ. ಓಕೆ ತಾನೇ? ಪಕ್ಕ ಈ ಸಾರಿ ಸೆಲ್ಯೂಟ್ ಹೊಡುವಂಗ ರೆಡಿ ಆಗೋಣ.
ಆ ಸ್ವೀಪರ್ ಸ್ವೀಪರ್ ಬಂದ್ಬಿಟ್ಟು ಏನು ವರ್ಕ್ ಇರ್ತದಪ್ಪ ಅಂದ್ರೆ sweep and clean. Sweep and clean ಈಗ ನೋಡ್ಕೊಡ್ರಿ, ಸ್ವೀಪರ್ ವರ್ಕ್ ಏನಂತಂದ್ರೆ ಸೊ ನಾರ್ಮಲಿ ಟಾಯ್ಲೆಟ್ ಆಯಿತು, ಸೊ ಬಾತ್ರೂಮ್ಸ್ ಇವೆಲ್ಲ ಹಾಲ್ ಆಯಿತು, ಈ ಥರದ ಕ್ಲೀನ್ ಮಾಡಕ್ಕೆ ಹಚ್ತಾರೆ. ಕ್ಲೀನ್ ಮಾಡಕ್ಕಂತಂದ್ರೆ ಸೊ ಅವೆಲ್ಲ ಮಟೀರಿಯಲ್ಗಳನ್ನ ಇಟ್ಟಿರ್ತಾರೆ. ಮಟೀರಿಯಲನ್ನು ತೊಗೊಂಡಾಗ ಫಸ್ಟ್ಗೆ ಏನು ಮಾಡಬೇಕು, ಫಸ್ಟ್ಗೆ ನೀರು ಹೊಡಿಬೇಕು, ಆನಂತರ ನೀವು ಕ್ಲೀನ್ ಅದೆಲ್ಲ ಕ್ಲೀನಿಂಗ್ ಇದನ್ನ ಇಟ್ಟಿರ್ತಾರೆ, ಆಯಿಲ್ಗಳನ್ನ ಅವನ್ನೆಲ್ಲ ಹಾಕಿ ಸೊ ನೆಕ್ಸ್ಟ್ ಯಾವ ಥರ ಕ್ಲೀನ್ ಮಾಡ್ತೀಯ, ಯಾವ ಥರ ಟೋಲ್ಸನ್ನು ಹಿಡಿತೀಯ, ಅದೆಲ್ಲನೂ ಕೂಡ ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಬಾತ್ರೂಮ್ ಮತ್ತೆ ಎಲ್ಲ ಕ್ಲೀನ್ ಮಾಡಕ್ಕೆ ಹಚ್ತಾರೆ. ನೆಕ್ಸ್ಟ್ ಕೋಜಿ ಕೋಜಿ ಅಂತ ಹೇಳ್ಕೇಸಿಂದ help in tracking footprints. Okay, help in tracking footprints ಅಂತ ಹೇಳ್ಕೇಸಿಂದ. ಸೊ ಇಷ್ಟು ನಿಮಗೆ ಟ್ರೇಡ್ ಟೆಸ್ಟ್ ಬಗ್ಗೆ ನಾಲೆಜನ್ನು ಕೊಟ್ಟಿದ್ದೀನಿ, ಇಷ್ಟೆಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ಕೊಟ್ಟಿದ್ದೀನಿ, ಏನೂ ಕೂಡ ಡೌಟ್ ಇಲ್ಲ. ಸರ್, ನಿಮ್ಮ ಅಕಾಡೆಮಿದಲ್ಲಿ ಏನಾದರೂ ಬಿ ಎಸ್ ಎಫ್ ಟ್ರೇಡ್ಸ್ಮನ್ಗೆ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀರಾ, ಅದರ ಜೊತೆಗೆ ಫಿಸಿಕಲ್ಲು ಕೊಡ್ತಾ ಇದ್ದೀರಾ, ಟ್ರೇಡ್ ಟೆಸ್ಟ್ ನಾಲೆಜು ಕೂಡ ಕೊಡ್ತಾ ಇದ್ದೀರಾ ಅಂತಂದ್ರೆ ನಮ್ಮ H J defence academy Bagalkot Navanagar ಜಿಲ್ಲಾ ಕ್ರೀಡಾಂಗಣ ಹತ್ರ ಸೊ ಸಾಕಷ್ಟು ವಿದ್ಯಾರ್ಥಿಗಳು ಈಗ ಹತ್ರ ನಮ್ಮ ಹತ್ರ ಬಿ ಎಸ್ ಎಫ್ಗೆ ಸಪ್ರೇಟ್ ಆಗಿ ಟ್ರೈನಿಂಗ್ ಅನ್ನ ತಗೊಳ್ತಾ ಇದ್ದಾರ. ಬಿ ಎಸ್ ಎಫ್ ಅರ್ಜಿಯನ್ನ ಸಲ್ಲಿಸಿರ್ತಕ್ಕಂಥವ್ರು ಪ್ರತಿಯೊಬ್ರು ಮತ್ತು ಫಿಸಿಕಲ್ ಮತ್ತು ಎಕ್ಸಾಮು ಟ್ರೇಡ್ ಟೆಸ್ಟ್ ನಾಲೆಜ್ ಅನ್ನ ಇವಾಗ್ಲೇನೆ ತಗೊಳ್ತಾ ಇದಾರೆ. ಅಡ್ವಾನ್ಸ್ ಆಗಿ ಪ್ರಿಪ್ರೇಷನ್ ಫಿಸಿಕಲ್ ಮತ್ತು ಎಕ್ಸಾಮ್ ಎರಡೂ ಕೂಡ ಫಿಸಿಕಲ್ ಅಂಕೆ ಆರಾಮ್ಸೆ ನಾನೇ ಹೇಳ್ತಾ ಇದ್ದೀನಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೂಡ ಪಾಸ್ ಆಗ್ತೀರಾ. ಮೇನ್ ಫೋಕಸ್ ಎಕ್ಸಾಮ್ ಬಗ್ಗೆ ಗಮನವಹಿಸಿ, ಎಕ್ಸಾಮ್ ಬಗ್ಗೆ ಗಮನವಹಿಸಿ ಅದನ್ನ ನಾವು ರೆಡಿ ಮಾಡ್ತಾ ಇದೀವಿ. ನೀವೇನಾದ್ರೂ ಬಂದು ಆ ಬ್ಯಾಚ್ಗೆ ಎರಡು ತಿಂಗಳದ ಬ್ಯಾಚ್ ಇರ್ತೈತಿ, ಎರಡು ತಿಂಗಳ ಅತಿ ಕಡಿಮೆ ದರದಲ್ಲಿ ಹಾಸ್ಟೆಲ್ ಮತ್ತು ಊಟದ ವ್ಯವಸ್ಥೆ ಪ್ರತಿಯೊಂದನ್ನು ಸೇರಿಸ್ಬಿಟ್ಟು ಕಡಿಮೆ ದರದಲ್ಲಿ ನಾವು ಈ ಟ್ರೈನಿಂಗ್ ಅನ್ನ ಕೊಡ್ತಾ ಇದೀವಿ. ನೀವೇನಾದ್ರೂ ಬರ್ಬೇಕು ಅನ್ಕೊಂಡಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಫೀಸಿಯಲ್ ನಂಬರ್ಗೆ eight two triple seven two double three four zero ಈ ಕಾಂಟ್ಯಾಕ್ಟ್ ನಂಬರ್ ಏನಿದೆಯಲ್ಲ ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಬಂದು ಆದಷ್ಟು ಬೇಗನೆ ಅಡ್ಮಿಷನ್ಗಳನ್ನ ಮಾಡ್ಕೊಳ್ಬೋದು. ಓಕೆ, ಟ್ರೇಡ್ ಬಗ್ಗೆ ನಾಲೆಜ್ ಅನ್ನ ಕೊಟ್ಟಿದ್ದೀನಿ. ಸೊ ಇದಕ್ಕೆ ಸರ್ ಹೈಟ್ ಎಷ್ಟು ಇರ್ತದ? ಹೈಟ್ ಬಂದ್ಬಿಟ್ಟು one sixty one sixty five centimetre height ಇರಬೇಕು. ಎಲ್ಲರದು ಕೂಡ one sixty five centimetre height ಇರಬೇಕು. ಎಷ್ಟಿದವರಿಗೆ ಒನ್ ಸಿಕ್ಸ್ಟಿ ಸೆಂಟಿಮೀಟರ್. ಚೆಸ್ಟ್ ಬಂದ್ಬಿಟ್ಟು ಸೆವೆಂಟಿ ಫೈವ್ ಅಂದ್ರೆ ಏಯ್ಟಿ ಸೆಂಟಿಮೀಟರ್ ಎಕ್ಸ್ಪಾಂಟೆಡ್ ಅನ್ನ ಮಾಡಬೇಕು. ಮಹಿಳೆಯರಿಗೆ ಒಂದು ಐವತ್ತೈದು ಸೆಂಟಿಮೀಟರ್ ಹೈಟ್ ಇದ್ರೆ ಪಕ್ಕ ಬಿ ಎಸ್ ಎಫ್ ವರ್ದಿ ಹಾಕೊಂಡೇ ಹಾಕೋತೀರಾ. ಸೊ ನನಗೆ ಪರಿಚಯ ಇರ್ತಕ್ಕಂಥ ಸ್ಟೂಡೆಂಟ್ಗಳು ಆಲ್ರೆಡಿ ಬಿ ಎಸ್ ಎಫ್ ಟ್ರೇಡ್ಸ್ಮನ್ದಲ್ಲಿ ಬಾಯ್ಸ್ ಅಂಡ್ ಗರ್ಲ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಎಸ್ ಟಿ ಕ್ಯಾಟ್ನವರಿಗೆ ಮಹಿಳೆಯರಿಗೆ ಒಂದು ನಲವತ್ತೆಂಟು ಸೆಂಟಿಮೀಟರ್ ಹೈಟ್ ಇದ್ರೆ ಸಾಕು. ನೆಕ್ಸ್ಟ್ ಸರ್ ರನ್ನಿಂಗ್ ಎಷ್ಟು ಇರುತ್ತೆ? ಐದು ಕಿಲೋಮೀಟರ್ ರನ್ನಿಂಗ್ ಇರ್ತೈತಿ. ಬಾಯ್ಸ್ಗೆ ಇಪ್ಪತ್ನಾಲ್ಕು ನಿಮಿಷ ಟೈಮಿಂಗ್ ಇರುತ್ತೆ. ಎಷ್ಟು? ಫೈವ್ ಕಿಲೋಮೀಟರ್ ರನ್ನಿಂಗ್ ಇರ್ತೈತಿ, ಇಪ್ಪತ್ನಾಲ್ಕು ನಿಮಿಷ ಟೈಮಿಂಗ್ ಇರ್ತೈತಿ. ಮಹಿಳೆಯರಿಗೆ ಹದಿನಾರು ನೂರು ಮೀಟರ್ ರನ್ನಿಂಗ್ ಇರ್ತೈತಿ. ಎಷ್ಟು? ಹದಿನಾರು ನೂರು ಮೀಟರ್ ರನ್ನಿಂಗ್ ಇರ್ತೈತಿ. ಹದಿನಾರು ನೂರು ಮೀಟರ್ ರನ್ನಿಂಗ್ ಅನ್ನ ಸೊ ಎಷ್ಟಪ್ಪ ಅಂತಂದ್ರೆ ಎಂಟು ನಿಮಿಷ ಮೂವತ್ತು ಸೆಕೆಂಡದಲ್ಲಿ ನೀವು ಓಡಬೇಕು. ಎಷ್ಟು? ಏಟ್ ತರ್ಟಿ ಸೆಕೆಂಡಲ್ಲಿ ಮಹಿಳೆಯರು ಕೂಡ ಓಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಟ್ರೇಡ್ ಬಗ್ಗೆ ನಾ ಟ್ರೇಡ್ ಬಗ್ಗೆ ಆಯ್ತು. ಸರ್ ಎಕ್ಸಾಮ್ ಸಿಲೆಬಸ್ ಒಂಚೂರು ಎಕ್ಸಾಮ್ ಸಿಲೆಬಸ್ ಅನ್ನ ನೋಡ್ಕೊಡ್ರಿ ಏನಿರುತ್ತೆ ಅಂತ ಹೇಳಿ hundred M C Qs questions ಇರ್ತೈತಿ. ಸೊ ಎರಡು ತಾಸ ಟೈಮಿಂಗ್ ಇರ್ತೈತಿ. General awareness and general knowledge ಅಂತ ಹೇಳಿ ಇಪ್ಪತ್ತೈದು ಕ್ವಶನ್ಸ್ಗಳು ಇರ್ತಾವೆ, ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. Next knowledge of elementary mathematics, mathematics ಬಗ್ಗೆ ಇಪ್ಪತ್ತೈದು ಕ್ವಶನ್ಸ್, ಇಪ್ಪತ್ತೈದು marks. Next analytical aptitude and ability observe the ಸೊ ನಿಮಗೆ ಬಂದ್ಬಿಟ್ಟು ಇಪ್ಪತ್ತೈದು ಕ್ವಶನ್ಸ್ಗಳು ಅವು ರೀಸನಿಂಗ್ ಬಗ್ಗೆ ಇಪ್ಪತ್ತೈದು ಕ್ವಶನ್ಸ್ಗಳು ಇರ್ತಾವೆ, ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. Next basic knowledge of candidates in English and Hindi. So English ಒಳಗಡೆ ಇಂಗ್ಲೀಷ್ ಆರ್ ಹಿಂದಿ, ಇಂಗ್ಲೀಷ್ ಆದ್ರೂ ಗ್ರಾಮರ್ ತಗೊಳ್ಬೋದು, ಹಿಂದಿ ಆದ್ರೂ ಗ್ರಾಮರ್ ಅನ್ನ ತಗೊಳ್ಬೋದು. ಅದು ಇಪ್ಪತ್ತೈದು ಕ್ವಶನ್ಸ್ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್ ಇರ್ತೈತಿ. ಟೋಟಲಿ ಬಂದ್ಬಿಟ್ಟು hundred questions, hundred marks, totally ಎರಡು ಎರಡು ತಾಸಿನ ಎಕ್ಸಾಮ್ ಇರ್ತೈತಿ. ಎಷ್ಟು? ಟೂ ಅವರ್ಸ್ ಎಕ್ಸಾಮ್ ಇರ್ತೈತಿ. ಈ ಸರಿನೂ ಕೂಡ ಆನ್ಲೈನ್ ಎಕ್ಸಾಮೇ ಕಂಡಕ್ಟ್ ಮಾಡ್ತಾರ. C B T computer based exam ಅನ್ನ ರೆಡಿ ಆಗ್ಬೇಕಾಗುತ್ತೆ. ಸೊ ನಮ್ಮ ಅಕಾಡೆಮಿದಲ್ಲಿ ಬಂದ್ಬಿಟ್ಟು ಪ್ರತಿ ನಿಮ್ಗೆ ವೀಕ್ಲಿ ಪ್ರತಿ ಶನಿವಾರ ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತಾ ಇದೀವ. ಪ್ರತಿಯೊಂದು ಹಂಡ್ರೆಡ್ ಮಾರ್ಕ್ಸಿನ ಎಕ್ಸಾಮ್ ಆಯಿತು, ನಿಮ್ಗೆ ಟೆಸ್ಟ್ ವಾರ ವಾರ ಸಿಲೆಬಸ್ ಕಂಪ್ಲೀಟ್ ಆಗಿರ್ತಕ್ಕಂಥದ್ದನ್ನು ಪ್ರತಿಯೊಂದನ್ನು ಕೂಡ ನಮ್ಮ ಟೀಚರ್ಸ್ ಕಡೆಯಿಂತ್ರನೇ, ನುರಿತ ಶಿಕ್ಷಕರಿಂತ್ರ ನಿಮ್ಗೆ ಬೋಧನೆಯನ್ನು ಕೊಡ್ತಾ ಇದೀವಿ. ಅದರ ಜೊತೆಗೆ ಪ್ರತಿ ಒಂದು ಸ್ಟೂಡೆಂಟ್ ಅನ್ನ ಕೇರ್ ಮಾಡಿಬಿಟ್ಟು ಅವ್ನು ಸ್ಟಡಿ ಮಾಡ್ತಾ ಇದ್ದಾನೆ ಇಲ್ಲ, ಪಿಕಪ್ ಆಗಿದ್ದಾನೆ ಇಲ್ಲ, ಸೊ ಪ್ರತಿ ಒಂದು ಚೆಕಿಂಗ್ ಅನ್ನ ನಾವು ಮಾಡ್ತಾ ಇದೀವಿ. S S C G D staff selection commission ಅಲ್ಲಿ ಅಕ್ಟೋಬರ್ ಅಲ್ಲಿ ಕಾಲ್ಫಾರ್ಮ್ ಆಗ್ತಿರ್ತಕ್ಕಂಥ ನೋಟಿಫಿಕೇಶನ್ಗೆ, ಅದರ ಜೊತೆಗೆ ಬಿ ಎಸ್ ಎಫ್ ಆಯ್ತು, next C I S F tradesman ಅರ್ಜಿಯನ್ನು ಸಲ್ಲಿಸಿದ್ರೆ ಅದಕ್ಕೂ ಕೂಡ ನೀವೇನಾದ್ರೂ ಮತ್ತೆ ಅಗ್ನಿವೀರ್ ಏನಾದ್ರು ಪಾಸ್ ಆಗಿದ್ರಿಯಪ್ಪ ಅಂದ್ರೆ, ಸೊ ಫಿಸಿಕಲಿಗೆ ಬರ್ಬೇಕು ಅನ್ಕೊಂಡಿದ್ರೆ ಆದಷ್ಟು ಬೇಗನೆ ಬಂದು ಈ ತರದ ತರಬೇತಿಗಳನ್ನ ತಗೊಂಡ್ರಿಯಪ್ಪ ಅಂದ್ರೆ ಜಸ್ಟ್ ನಿಮ್ಗೆ ನಾಲೆಜ್ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಿಮಗೆ ಜಾಬಿಗೆ ಸಡನ್ ಆಗಿ ಈಸಿಯಾಗಿ ಹೋಗೋಕೆ ಒಂದು ಒಳ್ಳೆ ಅವಕಾಶವನ್ನ ಕೊಡ್ತಾ ಇದೀವಿ ನಮ್ಮ ಅಕಾಡೆಮಿ ವತಿಯಿಂದ. ಸೊ ಗ್ರಾಮೀಣ ಅಭ್ಯರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದು ಹೆಲ್ಪ್ಫುಲ್ ಆಗಲಿ, ಸೊ ಇದೊಂದು ಯೂಸ್ ಆಗಲಿ ಅಂತ ಹೇಳಿ ಕೊಡ್ತಾ ಇದೀವಿ. ನೀವೇನಾದ್ರೂ ಬಂದು ಜಾಯ್ನ್ ಆಗ್ಬೇಕು ಅನ್ಕೊಂಡಿದ್ರೆ ಜಾಯ್ನ್ ಆಗಿ. ಈ ಡೀಟೇಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಕೂಡ ಯಾವ ಟ್ರೇಡಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಅಂತ ಹೇಳಿ ಕಮೆಂಟ್ ಅನ್ನ ಹಾಕಿ. ಇನ್ನೂ ಇದರಲ್ಲಿ ಏನಾದರೂ ಡೌಟ್ ಇತ್ತು, ಇನ್ನೂ ಏನಾದರೂ ಇನ್ಫಾರ್ಮೇಶನ್ ಬೇಕಾಗಿತ್ತಪ್ಪ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಹಾಕಿ. ಇದು ಎಕ್ಸಾಮ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಇಂಗ್ಲಿಷ್ ಅಂಡ್ ಹಿಂದಿ ಮಾತ್ರ ಇರ್ತೈತಿ, ಕನ್ನಡದಲ್ಲಿ ಎಕ್ಸಾಮ್ ಕೂಡ ಇರೋದೇ ಇಲ್ಲ. ಗೊತ್ತಾಯ್ತಾ? ನೀವೇನಾದ್ರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ, ಸೊ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ರಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ಟೂಡೆಂಟಿಗೆ ಶೇರ್ ಮಾಡ್ಕೊಡ್ರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ಕೊಂಡ್ರೆ ಮಾತ್ರ ನೀನ್ ಬಿ ಎಸ್ ಎಫ್ ಸೆಲೆಕ್ಷನ್ ಆಗಿ ಆರ್ಡರ್ ಕಾಪಿ ತಗೊಂಡು ಟ್ರೈನಿಂಗ್ ಮಟ್ಟ ಹೋಗೋ ಮಟ್ಟನೂ ಕೂಡ ಪ್ರತಿ ಒಂದು information, result, admit card, final merit, trade test information, physical ಯಾವ ಥರ ನಡೀತಾ ಇದೆ, ಫಿಸಿಕಲ್ ಗ್ರೌಂಡ್ ಯಾವ ಥರ ಇದೆ, ಪ್ರತಿ ಒಂದು ಅಪ್ಡೇಟ್ ಅನ್ನು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಿಗ್ತಾನೆ ಇರ್ತದ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.